Hi friends, welcome to KPS property in Mysuru. ನಾನಿವತ್ತು ನಿಮಗೆ 25-30 ಮೆಜರ್ಮೆಂಟ್ ಇರುವಂಥ ಒಂದು ಕಾರ್ನರ್ ಮನೆನ ತೊಗೊಂಡು ಬಂದಿದ್ದೀನಿ. ಇದು ಬಂದು ಶ್ರೀರಾಮ್ಪುರ ರಿಂಗ್ ರೋಡ್ ಹತ್ರ ಬರುತ್ತೆ, ಸಿಗ್ನಲ್ ಹತ್ರ. MUDA approved property, east facing ಇದೆ. ಈಸ್ಟಲ್ಲಿ ಇಷ್ಟೇ ಡೋರ್ ಮಾಡಿದ್ದಾರೆ, ಪಿಲ್ಲರ್ ಕನ್ಸ್ಟ್ರಕ್ಷನ್ ಇದೆ, ಗ್ರಾನೈಟ್ ಫ್ಲೋರಿಂಗ್ ಇದೆ. ನೀವು ನೋಡ್ತಿರ್ಬೋದು front elevation. Ground floor 2 BHK, first floor 2 BHK ಇದೆ ಇದು. ಬನ್ನಿ, ಒಳಗಡೆ ಯಾವ್ಯಾವ ರೀತಿ ಮಾಡಿದ್ದಾರೆ ಏನು ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನೋಡಿ, ಇದು 30 ಫೀಟ್ ರೋಡ್ ಇದೆ, ಆಪೋಸಿಟ್ 30-40 ಸೈಟ್ಸ್ ಬರುತ್ತೆ. ತುಂಬ ವಿಶಾಲವಾಗಿದೆ ಇದು. 20-30ಗಿಂತ ಸ್ವಲ್ಪ ದೊಡ್ಡದು ಬರೋದ್ರಿಂದ ನಿಮಗೆ ತುಂಬ ಚೆನ್ನಾಗಿದೆ. ಅದು ಯಾವ್ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಆಯಿತಾ ಸಬ್ಸ್ಕ್ರೈಬು. ಬನ್ನಿ, ಇವಾಗ ಒಳಗಡೆ ಹೋಗೋಣ, ಯಾವ್ಯಾವ ರೀತಿ ಇದೆ ಅಂತ ತೋರಿಸ್ತಾ ಹೋಗ್ತೀನಿ. ನೋಡಿ, ಇಲ್ಲಿ ಫೋರ್ ವೀಲರು ಪಾರ್ಕ್ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಕಾರ್ನ ಔಟ್ ಸೈಡ್ ಪಾರ್ಕ್ ಮಾಡ್ಕೋಬೋದು. ಹಾಗೆ ಇನ್ಸೈಡು ನಿಮಗೆ ಟೂ ವೀಲರ್ನ ಪಾರ್ಕ್ ಮಾಡ್ಕೋಬೋದು. 2ರಿಂದ 3ನ ಪಾರ್ಕ್ ಮಾಡ್ಕೋಬೋದು. ಮತ್ತು ಎರಡಕ್ಕೂ ನಿಮಗೆ ವಾರ್ಡ್ರೋಬ್ ಮಾಡಿದ್ದಾರೆ. ಇಲ್ಲಿ ಸಂಪ್ ಬರುತ್ತೆ, 8000 ಲೀಟರ್ ಕೆಪಾಸಿಟಿ ಸಂಪ್ ಬರುತ್ತೆ. ಇದೆಲ್ಲ ನಿಮಗೆ ಪಾರ್ಕಿಂಗ್ ಬರುತ್ತೆ. ಮೇನ್ ಡೋರು ಈಸ್ಟ್ಗಿದೆ, ಪೂರ್ವ ದಿಕ್ಕು, ಟೀಕು, ಫ್ರಂಟೆಲ್ಲ ಟೈಲ್ ಯೂಸ್ ಮಾಡಿದ್ದಾರೆ. ಸಿಟಿಗೆ ನಿಮಗೆ 8 ಕಿಲೋಮೀಟ್ರ್ ಆಗುತ್ತೆ. ಶ್ರೀರಾಮ್ಪುರ ರಿಂಗ್ ರೋಡು ಸಿಗ್ನಲ್ ಹತ್ರ ಬರುತ್ತೆ ಇದು. ಕ್ಲಿಯರ್ ಡಾಕ್ಯುಮೆಂಟ್ ಇದೆ, ಲೋನ್ ಕೂಡ ಅವೈಲಬಿಲಿಟಿ ಇದೆ. ಈಗ ಒಳಗಡೆ ನಾನು ಎಂಟ್ರಿ ಆಗ್ತಾ ಇದ್ದೀನಿ. ಗ್ರಾನೈಟ್ ಫ್ಲೋರಿಂಗ್ ಇದೆ. ಎಂಟ್ರಿ ಆಗ್ತಿದ್ದಂಗೆ ನಿಮಗೆ TV cabinet ಬರುತ್ತೆ. ಯೂಸ್ ಮಾಡಿದ್ದಾರೆ, POP fall ceiling ಕೂಡ ಮಾಡಿದ್ದಾರೆ, TV cabinet. ಹಾಗೆ ಅಗ್ನಿಮೂಲೆಯಲ್ಲಿ ಕಿಚನ್ ಮಾಡಿದ್ದಾರೆ. ಪೂಜಾ ರೂಮು ನಾರ್ತ್ ಇದೆ. ಸ್ವಲ್ಪ ಡಿಫ್ರೆಂಟ್ ಪ್ಲಾನ್ ಅಂತ ಹೇಳ್ಬೋದು. ಯಾರೆಲ್ಲ ಒಂದು ಮನೆ ತಗೊಳ್ಬೇಕು ಅಂತ ವಿಡಿಯೋಸ್ಗಳನ್ನ ನೋಡ್ತಾ ಇದ್ದೀರಾ, ಅವ್ರಿಗೆ ಒಂದು ಒಳ್ಳೆ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. ಯಾಕೆಂದರೆ ವಾಕೇಬಲ್ ಡಿಸ್ಟೆನ್ಸಲ್ಲಿ ರಿಂಗ್ ರೋಡ್ ಇದೆ. ಕಿಚನ್ ಇದು, ಅಗ್ನಿಮೂಲೆಯಲ್ಲಿ ಕಿಚನ್ ಇದೆ. ಸೆಂಟ್ರಲ್ ಲೈನು ಔಟ್ ಸೈಡ್ ಆಗಿದೆ, ಅದು ತೋರಿಸ್ತೀನಿ ಎಲ್ಲಿ ಅಂತ ಅಂದ್ಬಿಟ್ಟು. ವಿಡಿಯೋನ ಸ್ಕಿಪ್ ಮಾಡಿ ನೋಡಿ, ಅವಾಗಲೇ ನಿಮಗೆ ಪೂರ್ತಿ ಅರ್ಥ ಆಗುತ್ತೆ ಯಾವ ವಿಡಿಯೋ ಯಾವ ಥರ ಇದೆ, ಯಾವ ಮನೆಗೆ 20-30ಗೆ, 25ಗೆ, 30-40ಗೆ ಯಾವ ಥರ ಮಾಡ್ತಾ ಇದ್ದಾರೆ, ಯಾವ ಥರ ವರ್ಕು ಫಿನಿಶ್ ಬರ್ತಾ ಇದೆ, ಎಲ್ಲ ನಿಮಗೆ ಅರ್ಥ ಆಗುತ್ತೆ. ಸ್ವಲ್ಪ ನೋಡಿ, ನೀವು ಸ್ಕಿಪ್ ಮಾಡಿ ನೋಡಿದ್ರೆ ಏನೂ ಗೊತ್ತಾಗಲ್ಲ. ಪೂಜಾ ರೂಮು ಇದು ಕೂಡ ನಾರ್ತ್ ಫೇಸಿಂಗ್ ಇದೆ. ಹಾಗೆ ನನ್ನ ಚಾನಲ್ ಸೇಲ್ ಮಾಡಿಸ್ತೀನಿ. ಇದು ಮೊದಲನೇ ಬೆಡ್ರೂಮು ಮಾಡಿದ್ರೆ.
ಕಾಲ್ ಮಾಡಿ. KPS properties in Mysuru, Pradeep ಅಂದ್ಬಿಟ್ಟು. ನಂದು ಅಡ್ರೆಸ್ ಬಂದು ವಿಜಯನಗರ ಇರುತ್ತೆ. ನೀವು ಎಲ್ಲಿ ಹಾಗೆ ಸೈಡಿಗೆ ಬಾರ್ಡರ್ ಮಾಡಿದ್ರೆ ತುಂಬಾ ಸ್ಪೇಸ್ ಆಗಿದೆ. ಎಲ್ಲ ಇದು ಒಂದ್ ಮನೆ ರೆಂಟ್ ಕೊಡ್ಬೋದು. ನೋಡಿ, ಇದೆ ವಾಲ್ಗೆ ಟೈಲ್ ಯೂಸ್ ಮಾಡಿದ್ದಾರೆ. ಯಾವ ರೀತಿ ಇದೆ ಅದೇ ರೀತಿ ಫಸ್ಟ್ ಫ್ಲೋರ್ ಇದೆ. ಪ್ರೈಸ್ ಬಂದು ನಿಮಗೆ 1 ಕೋಟಿ 10 ಲಕ್ಷ ಹೇಳ್ತಿದ್ದಾರೆ. 25-30 ಇದೆ ಮೆಜರ್ಮೆಂಟು. ಹಾಗೆ ಇಲ್ಲಿ back side utility grill work ಎಲ್ಲ ಮಾಡಿದ್ದಾರೆ. ಇಂಡಿಯನ್ ಟಾಯ್ಲೆಟ್ ಕೂಡ ಇದೆ ಇಲ್ಲಿ. ಇದಿಷ್ಟು ಗ್ರೌಂಡ್ ಫ್ಲೋರು. ಹಾಗೆ ಫಸ್ಟ್ ಫ್ಲೋರ್ಗೆ ಹೋಗೋಣ. ಫಸ್ಟ್ ಫ್ಲೋರ್ಲಿ ಯಾವ ರೀತಿ ಇದೆ ಅಂತ ಸ್ವಲ್ಪ ಫಾಸ್ಟಾಗಿ ಮೂವ್ ಮಾಡಿ ತೋರಿಸ್ತೀನಿ, ಯಾಕೆಂದ್ರೆ ಲೆಂತ್ ವಿಡಿಯೋ ಆ ರೀತಿ ಮಾಡ್ತಾ ಇದ್ದೀನಿ. ನೋಡೋಣ, ಇವಾಗ ಮೇಲ್ಗಡೆ ಹೋಗೋಣ. ಇಲ್ಲಿ ಸಿಲಿಂಡ್ರದು ಮತ್ತೆ ಮೋಟ್ರದು ತೋರಿಸ್ತೀನಿ ನಾನು ಎಲ್ಲಿದೆ ಅಂತ ಅಂದ್ಬಿಟ್ಟು. ನೋಡಿ, ಇದು ಸಿಲಿಂಡ್ರಿಗೆ ಬರುತ್ತೆ. ಇಲ್ಲಿ ಗ್ರಿಲ್ ವರ್ಕ್ ಎಲ್ಲ ಮಾಡಿದ್ದಾರೆ. ಸಿಲಿಂಡ್ರು, ಮೋಟ್ರು ಎಲ್ಲದು ಇಲ್ಲಿ ಇಡೋದಕ್ಕೆ ಪ್ರಾವಿಷನ್ ಮಾಡಿದ್ದಾರೆ. ಇಷ್ಟು ಗ್ರೌಂಡ್ ಫ್ಲೋರ್ದು. ಫಸ್ಟ್ ಫ್ಲೋರ್ಗೆ ಹೋಗೋಣ. ಫಸ್ಟ್ ಫ್ಲೋರ್ಲಿ ಯಾವ ರೀತಿ ಇದೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಇದು ಆಂಟಿ ಸ್ಕಿಡ್ ಸ್ಟೆಪ್ಸ್ ಇದೆ ಫಸ್ಟ್ ಫ್ಲೋರ್ಗೆ ಹೋಗೋದಕ್ಕೆ. ಇಲ್ಲಿ ಮೇಲ್ಗಡೆ ನಿಮಗೆ ಬಾಲ್ಕನಿ ಸಿಗುತ್ತೆ. ಈಸ್ಟ್ ಫೇಸಿಂಗು, ಈಸ್ಟಲ್ಲಿ ಇಷ್ಟೇ ಡೋರ್ ಮಾಡಿದ್ದಾರೆ. ತುಂಬ ನೀಟಾಗಿ ಮಾಡಿದ್ದಾರೆ. ಸೇಮ್ ಆ್ಯಸ್ it is ಇದೆ, ಏನು ಚೇಂಜಸ್ ಇಲ್ಲ. ಅಲ್ಲಿ ಕೆಳಗಡೆ ಪಾರ್ಕಿಂಗ್ ಇದೆ, ಇಲ್ಲಿ ನಿಮಗೆ ಬಾಲ್ಕನಿ ಸಿಗುತ್ತೆ ಅಷ್ಟೇ.
ತುಂಬ ನಿಯರೆಸ್ಟ್ ಇರುವಂಥ ಮನೆ ಇದು. ಸಿಟಿಗೂ ನಿಯರ್ ಇದೆ, ರಿಂಗ್ ರೋಡ್ಗೂ ನಿಯರ್ ಇದೆ. ಕೆಳಗಡೆ ನಂಬರ್ ಕೊಡ್ತೀನಿ ಡಿಸ್ಕ್ರಿಪ್ಷನಲ್ಲಿ, ತೊಗೊಂಡು ಕಾಲ್ ಮಾಡಿ. KPS properties in Mysuru, Pradeep ಅಂದ್ಬಿಟ್ಟು. ಹಾಗೆ ಮುಂದಿನ ವಿಡಿಯೋಗಳಲ್ಲಿ, ಅಂದರೆ ಮುಂದಿನ ದಿನಗಳಲ್ಲಿ ಯಾವ್ಯಾವ ರೀತಿ 20-30ಗೆ ಎಷ್ಟು ಖರ್ಚಾಗುತ್ತೆ, ಯಾವ ರೀತಿ ಪಿಲ್ಲರ್ ಹಾಕ್ತಾರೆ, ಯಾವ ರೀತಿ ಮೆಟೀರಿಯಲ್ ಯೂಸ್ ಮಾಡ್ತಾರೆ, ಪಕ್ಕಾ ಡೀಟೇಲ್ನ ಮುಂದೆ ಕೊಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಸ್ವಲ್ಪ ವರ್ಕ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿದ್ದೀರಾ. ಇಲ್ಲಿ ತನಕ 16,500 ಸಬ್ಸ್ಕ್ರೈಬ್ ಕಂಪ್ಲೀಟ್ ಮಾಡಿರೋದಕ್ಕೆ ಹಾಗೂ ಆಗಿರೋರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ತುಂಬ ತುಂಬ thanks. ಯಾಕಂತಂದರೆ ನೀವು ಸಪೋರ್ಟ್ ಮಾಡಿರೋದಕ್ಕೇ ಇಷ್ಟು ಕಂಪ್ಲೀಟ್ ಮಾಡೋಕ್ಕಾಗಿರೋದು. ಮಾಡಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಆಗಲ್ಲ. ಇದಿಷ್ಟು ನಿಮಗೆ ಫಸ್ಟ್ ಫ್ಲೋರ್ದು. ಹಾಗೆ ಇಲ್ಲಿ ಯುಟಿಲಿಟಿ, ಇಲ್ಲಿ ಕೂಡ ಯುಟಿಲಿಟಿ ಇದೆ. ಟೆರೆಸ್ ಏನಿದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಅಲ್ಲಿ ನಿಮಗೆ ಓವರ್ ಟ್ಯಾಂಕು ಸೋಲಾರ್ಗೆ ಪ್ರಾವಿಷನ್ ಮಾಡಿದ್ದಾರೆ. ನಿಮಗೆ ಸಪ್ರೇಟ್ ಮೀಟ್ರ್, ಸಪ್ರೇಟ್ ಟ್ಯಾಂಕ್ ಹಾಕಿದ್ದಾರೆ ನೋಡಿ. ನಿಮಗೆ ಪಿಲ್ಲರು ಫಿನಿಶ್ ಮಾಡಿದ್ದಾರೆ. ಇಲ್ಲಿ ಕೂಡ ವಾಷಿಂಗ್ ಮಿಷಿನ್ ಮಾಡ್ಕೋಬೋದು, ಟ್ಯಾಂಕ್ ಇದೆ. ನಿಮಗೆ ಸೋಲಾರ್ಗೆ ಪ್ರಾವಿಷನ್ ಮಾಡಿದ್ದಾರೆ. ಕೇಬಲ್ ಲೈನ್ ಎಳೆದಿದ್ದಾರೆ. ಸ್ವಂತಕ್ಕೆ ಅಂತ ಕಟ್ಕೊಂಡಿರುವಂಥ ಮನೆ ಇದು, ಓನರ್ ಹೇಳಿರೋದು. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಇದೇ ಥರ ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡ್ತಾರೆ. ನಿಮ್ಮ ಫ್ರೆಂಡ್ ಅನ್ಕೊಳ್ಳಿ, ಏನೋ ಅನ್ಕೊಳ್ಳಿ, ಒಟ್ಟಿನಲ್ಲಿ ವಿಡಿಯೋ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನ ನೋಡಿ. Thank you friends, thank you very much.